ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Karnataka Congress ಗೆ ಸಂಬಂಧಪಟ್ಟಂತೆ ಬಹಳ ಚುರುಕಿನ ಚಟುವಟಿಕೆಗಳು ನಡೀತಾ ಇದ್ದಾವೆ. ಈ ಬಗ್ಗೆ ಈಗಾಗಲೇ ರಿಪೋರ್ಟ್ ಇಟ್ಟಿದ್ದೀವಿ. ಭಾನುವಾರದ ಮೀಟಿಂಗ್ ಡಿಕ್ಸ್hivakumar ಅವ್ರದ್ದು Rahul Gandhi ಅವ್ರ ಜೊತೆ ಸಾಧ್ಯವಾಗಿಲ್ಲ. ಆದರೆ ಖರ್ಗೆ ಅವರ ಮನ ಮನೆಯಲ್ಲಿ ಹದಿನೈದು ನಿಮಿಷಗಳ ಕಾಲ ಮೀಟಿಂಗು ಅವತ್ತು ಅತ್ಯಂತ ನಿರ್ಣಾಯಕ ಅನ್ನೋ ಕಾರಣಕ್ಕೇನೆ ಅವರು ಬಹಳ ಚಟುವಟಿಕೆಯಿಂದ ಇದ್ರು. ಭಾನುವಾರನೂ ಒಂದು ಸುತ್ತು ಮಾತುಕತೆ ಒನ್ ಟು ಒನ್ ಸಿಕ್ಕ ಬಿಟ್ರೆ ಅನ್ನೋ ನಿರೀಕ್ಷೆ ಮಾತ್ರ ಸಾಧ್ಯವಾಗಿಲ್ಲ. ಖರ್ಗೆ ಅವ್ರ ಮನೆಯಲ್ಲಾಗಿದ್ದೆ ಲಾಸ್ಟ್. ಮತ್ತೆ ಡಿಕ್ಸ್hivakumar ಅವರು ಡೆಲ್ಲಿಗೆ ಹಾರ್ತಾ ಇದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ? ಅಧಿವೇಶನದ ಬಳಿಕ ಹಸ್ತಾಂತರ ಅನ್ನುವಂಥ ಸುದ್ದಿಗೆ ಪೂರಕವಾಗಿ ಒಂದು ಡೆವಲಪ್ಮೆಂಟ್ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ಗೆ ನಿಕಟವಾಗಿರುವಂಥ, ನಿಕಟ ಸಂಬಂಧ ಹೊಂದಿರುವಂಥ ಪ್ರಮುಖ ನಾಯಕನ ಮೂಲಕವೇ ಮೀಡಿಯಾಗೆ ಸಿಗ್ತಾ ಇರುವಂಥ ಮಾಹಿತಿ ಏನು ಅಂತ ಕೇಳಿದ್ರೆ, ಸದ್ಯ ಈಗ ಸೋನಿಯಾ ಗಾಂಧಿ, ಖರ್ಗೆ ಮತ್ತು Rahul Gandhi ಅವರು ಏನ್ ಡಿಸೆಂಬರ್ ಅಲ್ಲಿ ಒಂದು ಸುತ್ತಿನ ಪ್ರಾಥಮಿಕ ಹಂತದ ಚರ್ಚೆಯನ್ನು ನಡೆಸಿದ್ರಲ್ವಾ, ಕರ್ನಾಟಕ ಸಿಎಂ ಬದಲಾವಣೆ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ. ಈಗ ಅವರು ಮೂರೂ ಜನ ಸೇರಿ ಮತ್ತೊಂದು ಸುತ್ತಿನ ಮಾತುಕತೆಗೆ ಕೂರ್ಲಿದ್ದಾರೆ. ಡಿಸೆಂಬರ್ ಅಲ್ಲಿ ಆಯ್ತದು ಆ ರೀತಿಯ ತೀರ್ಮಾನ. ಈಗ ಇನ್ನೊಂದು ಹಂತದ ಚರ್ಚೆಯಲ್ಲಿ ಮೂವರ ಸಮ್ಮುಖದಲ್ಲಿ ಆಗತ್ತೆ. ಆ ಬಳಿಕ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರನ್ನು ಕರೆಸಿ ಮಾತುಕತೆಯನ್ನ ನಡೆಸೋದು, ಇದೆಲ್ಲ ಒಂದು ವಾರದಲ್ಲಿ ಆಗತ್ತೆ ಅಂತ ಈಗ ಸದ್ಯ ಸಿಗ್ತಿರುವಂತಹ ಇನ್ಫಾರ್ಮೇಶನ್. ಹಾಗೆ ರಾಜ್ಯಕ್ಕೆ ವೀಕ್ಷಕರನ್ನ ಕಳಿಸ್ಕೊಡೋದು, ಕರ್ನಾಟಕ ಶಾಸಕಾಂಗ ಸಭೆಯನ್ನ, ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದು ವೀಕ್ಷಕರ ಸಮ್ಮುಖದಲ್ಲಿಯೇ ಕರ್ನಾಟಕದ ಮುಂದಿನ ತೀರ್ಮಾನವನ್ನ ಪ್ರಕಟಿಸಲಿದ್ದಾರೆ. ಇಲ್ಲಿ ತನಕ ಕರ್ನಾಟಕದ ಡೆವಲಪ್ಮೆಂಟು ಆಗ್ತಾ ಇದೆ. ಈಗ ವೇಣುಗೋಪಾಲ್ ಅವ್ರ ಕಡೆಯಿಂದನೂ ಸ್ಪಷ್ಟವಾದ ಸೂಚನೆ ಸಿಗ್ತಾ ಇದೆ. ಹಾಗೆ Rahul Gandhi ಅವರು ಭಾನುವಾರ ಭೇಟಿ ಆಗ್ಬಿಟ್ಟಿದ್ರೆ ಕ್ಲೈಮ್ಯಾಕ್ಸ್ ರೀತಿನೇ ಆಗ್ಬಿಡ್ತಿತ್ತದು. ಸೊ ಭಾನುವಾರ ಎರಡನೆಯ ಮೀಟಿಂಗ್ಗೆ ಡಿಕ್ಸ್hivakumar ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಒಂದು ಚುಟುಕು ಮೀಟಿಂಗ್ ಅಷ್ಟೇ ಆಗಿದೆ. ಇಲ್ಲಿ ಏರ್ಪೋರ್ಟ್ ಅಲ್ಲಿ ಆದ್ಮೇಲೆ ಖರ್ಗೆ ಅವ್ರ ನಿವಾಸದಲ್ಲಿ ಮೀಟಿಂಗ್ ಆಗಿದೆ. ನಿನ್ನೆ ಒಂದು ಆಗಬೇಕಿತ್ತು, ಅದು ಮಿಸ್ ಆಯ್ತು. ಈಗ ಅಸ್ಸಾಂಗೆ ಬರ್ತಿರುವಂತಹ ಡಿಕ್ಸ್hivakumar ಅವರು ಅಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಭಾಗಿಯಾಗ್ತಾರೆ. ಪ್ರೆಸ್ ಮೀಟ್ ಮುಗಿಸ್ಕೊಂಡು ಮತ್ತೆ ಡೆಲ್ಲಿಗೆ ಹಾರ್ತಿದ್ದಾರೆ ಅನ್ನೋದು ಇಂಟ್ರೆಸ್ಟಿಂಗ್. ಸೊ Rahul Gandhi ಅವರ ಭೇಟಿ ಭಾನುವಾರ ತಪ್ಪಿದ್ದು, ಮಂಗಳವಾರ ಬಹುತೇಕ ಡಿಕ್ಸ್hivakumar ಅವ್ರಿಗೆ ಅವಕಾಶ ಲಭ್ಯವಾಗುತ್ತೆ ಅಂತಾನೆ ಹೇಳ್ತಾ ಇರೋದು. ಸೊ ಡಿ ಕೆ ಬಣ ಈಗ ಕೊಡ್ತಾ ಇರೋ ಸಂದೇಶ ಏನಪ್ಪಾ ಅಂತ ಕೇಳಿದ್ರೆ, ಫೆಬ್ರವರಿ ಮೊದಲ ವಾರದಲ್ಲಿಯೇ ಎಲ್ಲ ಫೈನಲ್ ಆಗುತ್ತೆ. ಫೆಬ್ರವರಿ ಎರಡನೇ ತಾರೀಕು ಅನ್ನೋ ಸಂದೇಶ ಬಂದಿದೆ ಈಗಾಗಲೇ. ಅಂದ್ರೆ ಎರಡನೇ ಸ ಎರಡನೇ ತಾರೀಕು ಬಹುತೇಕ ಈ ಶಾಸಕಾಂಗ ಸಭೆಯನ್ನ ಮಾಡುವ ಬಗ್ಗೆ ನಿರ್ಧಾರ ಆಗತ್ತೆ, ರಾಜ್ಯದಲ್ಲಿ ವೀಕ್ಷಕರನ್ನ ಕಳಿಸ್ಕೊಡುವ ಬಗ್ಗೆ ಅನ್ನೋದು ಕೇಳಿ ಬರ್ತಿರುವಂತಹ ವಿಚಾರ. ಇದೆಲ್ಲ ಬರೀ ಮೂರ್ನಾಲ್ಕು ದಿನ ಟೈಮ್ ಬೇಕಾಗಿರೋದು ಇದಕ್ಕೆ. ಆದ್ರೆ ಅಲ್ಲಿಂದ ಚಾಲನೆ ಸಿಕ್ಕಿಬಿಟ್ರೆ ಒಂದು ವಾರದ ಒಳಗಾಗಿ ಇದಕ್ಕೆ ಅಂತ್ಯ ಹಾಡುವಂಥ ಅವಕಾಶ ಇದೆ. Rahul Gandhi ಅವರು ಈ ಮೀಟಿಂಗಲ್ಲಿ ಅವರ ಸ್ವರ ಹೇಗಿಟ್ಟುಕೊಂಡಿರ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಬಟ್ ಡಿ ಕೆ ಶಿವಕುಮಾರ್ ಅವರಿಗೆ ಇದುವರೆಗಿನ ಪಾಸಿಟಿವ್ ರೆಸ್ಪಾನ್ಸು ಹೈಕಮಾಂಡಿಂದ ಸಿಕ್ಕಿದೆ. ಫೆಬ್ರವರಿ ಮೊದಲ ವಾರ ಕ್ಲಿಯರ್ ಆಗುತ್ತೆ, ಅಧಿವೇಶನದ ಬಳಿಕ ಆದೇಶ ಪ್ರಕಟವಾಗುತ್ತೆ ಅನ್ನೋದು ಡಿ ಕೆ ಕ್ಯಾಂಪ್ನ ನಂಬಿಕೆ. ಸೊ ಬಜೆಟ್ ಅಧಿವೇಶನ ಮುಕ್ತಾಯಗೊಳ್ತಾ ಇದ್ದ ಹಾಗೆ Siddaramaiah ನವರ ಅವಧಿ ಕೂಡ ಅಂತ್ಯಗೊಳ್ಳುತ್ತೆ, ಆ ವಿಶ್ವಾಸ ನಮಗೆ ಡೆಲ್ಲಿ ಮಟ್ಟದಿಂದ ಸಿಕ್ಕಿದೆ ಅಂತ ಈಗ ಡಿ ಕೆ ಶಿವಕುಮಾರ್ ಅವರ ಟೀಮ್ ಆತ್ಮವಿಶ್ವಾಸ ವ್ಯಕ್ತಪಡಿಸ್ತಾ ಇದೆ. ನೋಡಿ, ಡಿ ಕೆ ಶಿವಕುಮಾರ್ ಅವ್ರು ಏನ್ ಹೇಳ್ತಿದ್ದಾರೆ, ನಾವೆಲ್ಲ ರಾಜಕಾರಣಿಗಳು, ಖಂಡಿತ ರಾಜಕಾರಣ ಮಾಡೇ ಮಾಡ್ತೀವಿ, ಡೆಲ್ಲಿಗೆ ಬಂದು ರಾಜಕಾರಣ ಮಾಡದೇ ಇರಕ್ಕಾಗತ್ತಾ ಅಂತ. ಖಂಡಿತ ರಾಜಕೀಯ ಮಾಡ್ತೀವಿ, ನಮ್ಮ ಅನುಕೂಲ ಯಾವಾಗ ಯಾರನ್ನು ಭೇಟಿ ಮಾಡಬೇಕೋ ಮಾಡ್ತಾ ಇರ್ತೀವಿ, ಅದನ್ನ ನಾನು ಹೊರಗಡೆ ಹೇಳಲ್ಲ, ಪ್ರತಿಯೊಂದಕ್ಕೂ ನಿಮ್ಗೆ ಕಾಲ ಉತ್ತರ ಕೊಡುತ್ತೆ ಅಂತ ಉಪಮುಖ್ಯಮಂತ್ರಿಗಳು ಮತ್ತೆ ಅದೇ ರೀತಿಯಲ್ಲಿ ಮಾತನಾಡಿದ್ದಾರೆ. ಶುಕ್ರವಾರ ಡೆಲ್ಲಿಗೆ ಹೋಗಿದ್ದ ಡಿ ಕೆ ಶಿವಕುಮಾರ್ ಅವರು ಅಸ್ಸಾಂ ವೀಕ್ಷಕರ ಸಭೆಯಲ್ಲಿ ಭಾಗಿಯಾಗಿ Rahul Gandhi ಅವರಿಂದ ಒಂದಷ್ಟು ಚುಟುಕಾಗಿ ಆದ್ರು ಸಂದೇಶ ತಗೊಂಡು ಭಾನುವಾರ ಭೇಟಿಗೆ ಪ್ರಯತ್ನ ಮಾಡಿ ಈಗ ಮತ್ತೆ ಅಸ್ಸಾಂ ಪ್ರೆಸ್ ಮೀಟ್ ಮುಗಿಸ್ಕೊಂಡು ಅಲ್ಲಿಂದ ಡೆಲ್ಲಿಗೆ ಹಾರ್ತಿರೋದು ಈಗ ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. ದಾವೋಸ್ ಪ್ರವಾಸ ದಿಢೀರ್ ಅಂತ ರದ್ದಾಯ್ತು, ವಿದೇಶಕ್ಕೆ ಹೋಗ್ಬೇಕಿತ್ತು ರದ್ದಾಯ್ತು. ಈಗ ಅಸ್ಸಾಮಿಂದ ಮತ್ತೆ ಡೆಲ್ಲಿಗೆ ಹೋಗ್ತಿದ್ದಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೈಕಮಾಂಡ್ ಮಟ್ಟದಲ್ಲಿ ಅವರು ಹೇಳದಂತೆ ಒಂದಿಷ್ಟು ಅವಕಾಶಗಳು ಸೃಷ್ಟಿಯಾಗ್ತಿರೋದು ಸತ್ಯ. ಇದರ ನಡುವೆ ನೋಡಿ, ದಿಢೀರ್ ಅಂತ ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗಿದ್ದಾರೆ Zameer ahamad khan. ಅದು ಕೂಡ ಹರಿಯಾಣಕ್ಕೆ ಹೋಗಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ವಸತಿ ಸಚಿವ Zameer ahamad khan ಅವರು ಹರಿಯಾಣಕ್ಕೆ ತೆರಳಿ ಕೆಲವು ರಾಜ್ಯ ರಾಜಕಾರಣದ ಸಂಬಂಧಪಟ್ಟಂತ ಮಾತುಕತೆಗಳನ್ನು ನಡೆಸಿದ್ದಾರೆ. ನಿನ್ನೆ ಮತ್ತೆ ಮಿನಿಸ್ಟರ್ಗಳು, Siddaramaiah ಆಪ್ತ ವಲಯದ ಮಂತ್ರಿಗಳು ಸೀಕ್ರೆಟ್ ಆಗಿ ಮೀಟಿಂಗ್ ಮಾಡಿದ್ದಾರೆ. ಅಂದ್ರೆ ಈ ಡಿನ್ನರು ಲಂಚು ಅಂತ ಭೇಟಿ ಆಗ್ತಿರ್ತಾರಲ್ಲ, ಸತೀಶ್ ಜಾರಕಿಹೊಳಿ, ಮಹದೇವಪ್ಪನವರು, ಗೃಹ ಸಚಿವರು, ಈ ರೀತಿ ಇವ್ರದ್ದೊಂದು ಮೀಟಿಂಗ್ ಆಗ್ತಾ ಇರತ್ತೆ ಈ ಕ್ಯಾಂಪ್ದು. ಅದೇ ರೀತಿಯ ಮೀಟಿಂಗು ಮತ್ತೊಂದು ಸುತ್ತು ನಿನ್ನೆ ಆಪ್ತರ ನಡುವೆ, ಸಿದ್ದು ಆಪ್ತರ ನಡುವೆ ಇದ್ದಕ್ಕಿದ್ದಂತೆ ವೀಕೆಂಡಲ್ಲಿ ಆಗಿದೆ. ಸೊ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ಫೆಬ್ರವರಿ ಎರಡು ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಪ್ರಕಟಿಸಲಿದೆ. ಅದು ಬಜೆಟ್ ಅಧಿವೇಶನ ಆಗ್ತಾ ಇದ್ದ ಹಾಗೆ ಬಹಿರಂಗವಾಗಲಿದೆ. ಪಕ್ಷದ ಒಳಗಡೆ ಸೂಚನೆ ಫೆಬ್ರವರಿ ಫಸ್ಟ್ ವೀಕೆ ಬರುತ್ತೆ ಅನ್ನೋದು ಈಗಿನ ಖಚಿತ ಮಾಹಿತಿ ಡೆಲ್ಲಿಯಿಂದ ಬರ್ತಾ ಇರೋದು.
ನಾನು ಡೆಲ್ಲಿಲಿ ಇದ್ದಾಗ ನೋಡಿ ನಿಮ್ಮ ಜೊತೆ ಇದ್ದೀನಪ್ಪ, ನೀವೇ ಈಗ ಹೈಕಮಾಂಡ್ ಆಗ್ಬಿಟ್ಟಿದ್ದೀರಾ, ನೀವೇ ಎಲ್ಲ ವಿಚಾರನೂ ನೀವೇ ಚರ್ಚೆ ಮಾಡ್ತಾ ಇದ್ದೀರಾ, ನೀವೇ ವಾದ ಮಾಡ್ತಾ ಇದ್ದೀರಾ, ನೀವೇ ತೀರ್ಪು ಕೊಡ್ತಾ ಇದ್ದೀರಾ, ನೀವೇ ಮಾಡ್ತಾ ಇದ್ದೀರಾ, ನೀವೇ ನಮ್ಮ ಹೈಕಮಾಂಡ್ ಆಗ್ಬಿಟ್ಟಿದ್ದೀರಾ ಈಗ ಮೀಡಿಯಾನ. ನಾನು ಏನು ಮಾತಾಡ್ತಾನೆ ಇಲ್ಲ, ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ. ಸಂಡೇ ಭಾಳ ವೆದರ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ, ಈ ಪ್ರಕೃತಿನ ಆನಂದ ಪಡ್ತಾ ಇದ್ದೀನಿ. ನಾನು ಅದೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಬಟ್ ನಾವು ರಾಜಕಾರಣ ಮಾಡೋರೆ, ಸರ್ಕಾರ ನಡೆಸೋರು, ಜನಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸೋರು, ಅನೇಕ ಸರ್ಕಾರದ ಕೆಲಸಗಳಿರ್ತದೆ, ಪಕ್ಷದ ಕೆಲಸಗಳಿರ್ತದೆ, ಅವೆಲ್ಲ ಕೂಡ ನಾವು ಮಾಡ್ಬೇಕಾಗ್ತದಲ್ಲ. ಅವೆಲ್ಲ ನಿಮ್ಮ ಹತ್ರ ನಾವು ಮಾತಾ.
ನಾನು ಹೇಳ್ತಿಲ್ಲ, ನಮ್ಮ ಪಕ್ಷ ಹೈಕಮಾಂಡ್. ಈಗ ಹೈಕಮಾಂಡ್ ಅವರು ಡಿ ಕೆ ಶಿವಕುಮಾರ್ ಮಾಡ್ತಾರ, ಮಾಡ್ಲಿ. ಡಿ ಕೆ ಶಿವಕುಮಾರ್ ಆಗ್ತಾರ, ಆಗ್ಲಿ. ಯಾರು ಬೇಕು ಬೀದಿಗೋ ದಾಸೆ ಆಗ್ಲಿ, ಹೈಕಮಾಂಡ್ ನಾವು ಒಪ್ಕೊಡ್ತೀವಿ.
ಅಂದ್ಬಿಟ್ರಿ ನಮ್ಮನ್ನ. ಯಾರೆಲ್ಲೋಗೋ ದಾಸಯ್ಯನ ಕರ್ಕೊಂಬಂದ್ರು ಹಂಗಾರೆ ಅಂಬೇಡ್ಕರ್ ಸಂವಿಧಾನ ಎಲ್ಲೋಗ್ಬೇಕು, ಅಂಬೇಡ್ಕರ್ ಅವರ ಬ್ಯಾಲೆಟ್ ಪೇಪರ್ ಎಲ್ಲೋಗ್ಬೇಕು?
ಸಿ ಎಂ ಅಂತ ಒಪ್ಕೊಂತೀವಿ.
ದಾಸಯ್ಯನೇ ಕರ್ಕೊಂಬಂದು ನೀವು ಅನೌನ್ಸ್ ಮಾಡೋದಾದ್ರೆ ಹಂಗಾರೆ ನೂರ್ ಮೂವತ್ತಾರು ಜನ ಕತೆ ಏನು? ಅವ್ರಿಗೆ ಬೆಲೆ ಇಲ್ವಾ? ಅವ್ರ ಓಟಿಗೆ ಬೆಲೆ ಇಲ್ವಾ? ಅಂದ್ರೆ ಮುಖ್ಯಮಂತ್ರಿ ಪದವಿನ ಯಾವ್ದಾವ್ದು ಹೋಲಿಕೆ ಮಾಡ್ತೀರಾ? ಅಷ್ಟು ಕೀಳ್ ಮಟ್ಟಕ್ಕೆ ತಗೊಂಡು ಹೋಗ್ಬಿಟ್ಟಿದ್ದೀರ.
ಅಸ್ಸಾಂಗೆ ತೆರಳಿ ಅಲ್ಲಿಂದ ಮತ್ತೆ ಡೆಲ್ಲಿಗೆ ಹಾರಲಿರುವಂಥ dkshivakumar ಅವ್ರಿಗೆ ಏನು ಸಿಗಲಿದೆ, Rahul Gandhi ಅವರಿಂದ ಯಾವ ಸಂದೇಶ ಸಿಗಲಿದೆ ಅನ್ನೋದನ್ನ ಪ್ರಿಯಾಂಕ್ ಖರ್ಗೆ ಅವರು ಕೂಡ ತೆರಳಿದ್ರು ಅನ್ನೋದು ಇನ್ನೂ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಈ ರಾಜ್ಯದ ಪ್ರತಿನಿಧಿಯಾಗಿ ಪಿ ಸಿ ಸಿ ಅಧ್ಯಕ್ಷರುಗಳೆಲ್ಲ ರಾಜ್ಯದಿಂದ ಹೋಗಿದ್ರು. ಅದೇ ರೀತಿ ಅವರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೋಗಿದ್ರು. ನರೇಗಾ ಇದಕ್ಕೆ ಹೋರಾಟ ರೂಪಿಸೋದು, ವಿಶೇಷ ಅಧಿವೇಶನ ಹೋರಾಟ, ಪ್ರತಿ ಒಂದು ಜಿಲ್ಲೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಕೈಗೆತ್ಕೊಳ್ತಿದ್ದಾರಲ್ಲ, ಹಾಗಾಗಿ ಆ ನಿಟ್ಟಿನಲ್ಲಿ ಜವಾಬ್ದಾರಿ ಹೊತ್ತುಕೊಂಡು ಕೈ ನಾಯಕರು ಹೋಗಿದ್ದಾರೆ ಬೇರೆ ಬೇರೆ ರಾಜ್ಯಗಳಿಂದ. ರಾಜ್ಯದಿಂದ dkshivakumar ಅಧ್ಯಕ್ಷರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಆ ಹೊಣೆಯನ್ನ ಹೊತ್ತುಕೊಳ್ಳಿದ್ದಾರೆ ಮುಂಚೂಣಿಯಲ್ಲಿ ನಿಂತು. ಇದು ಪಕ್ಷದ ಕೆಲಸ. ಪ್ಯಾರಲಲ್ ಆಗಿ dkshivakumar ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಒಟ್ಟೊಟ್ಟಿಗೆ ಬಿಗ್ ಟಾರ್ಗೆಟ್ ಅನ್ನು ರೀಚ್ ಆಗೋದಕ್ಕೆ ಪಣ ತೊಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಸಲ ಮಲ್ಲಿಕಾರ್ಜುನ್ ಖರ್ಗೆಯವರ ಬಲ ಡಿ ಕೆ ಕೈ ಬಲಪಡಿಸ್ತಿರೋದು, ಡಿ ಕೆ ಜೊತೆಗೆ ಸೇರಿರೋದೇ ಪ್ಲಸ್ ಪಾಯಿಂಟ್. ಸೋನಿಯಾ ಆಶೀರ್ವಾದದ ಜೊತೆಗೆ ಖರ್ಗೆ ಅವರ ಭಯ ಡಿ ಕೆಗೆ ಕನಸು ನನಸಾಗಿಸ್ಕೊಳ್ಳೋ ಒತ್ತ ದಾರಿಯನ್ನ ಈಗ ಓಪನ್ ಮಾಡ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.